ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ಏನಪ್ಪ ಯಾವುದೋ ಗಿಡ ತೋರಿಸ್ತಾ ಇದ್ದಾರೆ, ಇದೇನಿದು ಗಿಡ ಅಂದ್ಕೊಳ್ತಾ ಇದ್ದೀರಾ? ಇದು ಸಾಮಾನ್ಯವಾಗಿ ಇದ್ರ ಥರನೇ ಬೇರೆ ಬೇರೆ ಥರ ಗಿಡಗಳಿದ್ದಾವೆ. ಅಂದರೆ ಸಾಮಾನ್ಯವಾಗಿ ಇದು ನಮ್ಮ ಕಡೆ ಸಿಕ್ಕೋ ಗಿಡ ಅಲ್ಲ ಅಂತ ಹೇಳ್ತಾರೆ, ಅಂದು ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಇದು ಇವತ್ತು ನಾನು ತೋರಿಸ್ತಾ ಇರೋವಂಥದ್ದು, ನೀವು ನೋಡ್ತಿರೋ ಅಂಥದ್ದು ಈ ಗಿಡ ಬಂದು ಭಾಳ ಅದ್ಭುತವಾದ ಗಿಡ. ಇದನ್ನು ಯಾರ ಮನೇಲಿರುತ್ತೋ ಅವ್ರ ಮನೆಯಲ್ಲಿ ಒಂದು ಅದ್ಭುತ ಅಂತ ನಡೆಯುತ್ತೆ. ಯಾಕೆ ನಾನು ಇದು ಪರೀಕ್ಷೆ ಮಾಡಿರೋ ರೀತಿ ಇದು ಒಂದು ಅದ್ಭುತನೇ ಸೃಷ್ಟಿ ಮಾಡುತ್ತೆ ಅಂತ ಕೂಡ ಹೇಳ್ಬೋದು. ಇದು ಇದ್ದವ್ರ ಮನೆಯಲ್ಲಿ ಯಾವತ್ತವರು ದಾರಿದ್ರ್ಯ ಅನ್ನೋದು ಬರಲ್ಲ, ಬಡತನ ಅನ್ನೋದು ಇರೋದಿಲ್ಲ ಅಂತ ಒಂದು ಶಕ್ತಿಯುತವಾದ ಒಂದು ಗಿಡ ಇದು. ಯಾಕೆಂದರೆ ಎಲ್ಲ ನಮ್ಮ ಸಾಕಷ್ಟು ನಮ್ಮ ವೀಕ್ಷಕರು ಕೇಳ್ತಾ ಇರೋದನ್ನು, ವೀಕ್ಷಕರು ಅಷ್ಟೇ, ಮತ್ತು ನಮ್ಮ ಎಷ್ಟೋ ನಮ್ಮ ದೇಶದಲ್ಲಿ ಎಷ್ಟೋ ಬಡ ಜನ ಇದ್ದಾರೆ, ಭಾಳ ಕಷ್ಟದಲ್ಲಿದ್ದಾರೆ. ಎಷ್ಟು ತಂದರೂ ಮನೇಲಿ ನಿಲ್ಲಲ್ಲ, ಎಷ್ಟೇ ತಂದರೂ ಅದು ಸಾಲ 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 ಅನ್ನೋದಾಗುತ್ತೆ. ಎಷ್ಟು ದುಡಿತೀವಿ ಅದು ಮಾತ್ರ ನಮಗೆ ಕೊನೆ ಅನ್ನೋದಿಲ್ಲ. ಕೊನೆ ತಿಂಗಳ ಕೊನೆಯಲ್ಲಿ ನಾವು ಸಾಲ ಮಾಡೋದು ತಪ್ಪಲ್ಲ. ಒಂದು ಹತ್ತು ರೂಪಾಯಿ ಕೂಡ ಉಳ್ಸೋಕ್ಕಾಗಲ್ಲ ನಾವು, ಏನು ಒಂದು ಮನೆಗೆ ವಸ್ತು ತೊಗೊಳಕ್ಕಾಗಲ್ಲ. ಬರೋದು ಏನಿದ್ರು ಹಣ ಬಡ್ಡಿ ಕಟ್ಟೋಕ್ಕೋ ಅಥವಾ ಇನ್ನೊಂದಕ್ಕೋ ಮಗದೊಂದಕ್ಕೋ ಆಗಿ ತಿಂಗಳ ಕೊನೆಯಲ್ಲಿ ಹೇಗಪ್ಪ ಅನ್ನೋ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ಳೋ ಪರಿಸ್ಥಿತಿ ನಮಗೆ. ಇಂಥದ್ಕೆಲ್ಲ ಮುಕ್ತಿ ಇಲ್ವಾ? ಖಂಡಿತ ಇದೆ. ನೋಡಿ, ಇದು ಒಂದು ಅದ್ಭುತವಾದಂಥ ಒಂದು ಗಿಡ ಇದು ಅಂತಲೇ ಹೇಳೋದು. ಈ ಗಿಡ ಇತ್ತು ಅಂತಂದರೆ ನೀವು ಶ್ರೀಮಂತರಲ್ಲಿ ಶ್ರೀಮಂತರು ಆಗ್ತೀರ, ಶ್ರೀಮಂತರಲ್ಲಿ ಶ್ರೀಮಂತರು ಅಂದರೆ ಅರ್ಥ ಮಾಡ್ಕೊಳ್ಳಿ ಅಂತ ಒಂದು ಅದ್ಭುತವಾದಂಥ ಗಿಡ ಇದು. ಭಾಳ ಶಕ್ತಿಶಾಲಿ ಅಂತ ಗಿಡ. ಅಂದರೆ ಸಾಮಾನ್ಯ ಈ ಥರ ಗಿಡನೇ ನಾನು ಸಾಕಷ್ಟು ನೋಡಿದ್ದೀನಿ, ಆದರೆ ಈ ಗಿಡ ಅಲ್ಲ ಇದು ಅಂತ ಹೇಳಿದರು. ಇದು ಒಂದು ರೀತಿ ಯಾವ ರೀತಿ ಕಾಯಿ ಬಿಡುತ್ತೆ ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ನಾನು ಬೇರೆ ಕಡೆ ನೋಡಿದಾಗ ಇದು ಒಂದು ಏಲಕ್ಕಿ ಥರ ಕಾಯಿ ಬಿಡ್ತಿತ್ತು, ಆದರೆ ಅವರು ಆ ಥರ ಅಲ್ಲ ಇದು, ಆ ಥರ ಎಲ್ಲ ಬಿಡಲ್ಲ, ಅದು ಬೆಳೆದ ಮೇಲೆ ನೋಡಿ ಅಂತ ಕೂಡ ಹೇಳಿದ್ದಾರೆ ನನಗೆ. ಇದು ನಿಮ್ಮ ಮನೆಯ ದಾರಿದ್ರ್ಯನ, ನಿಮ್ಮ ಇಷ್ಟಾರ್ಥಗಳನ್ನ, ನಿಮ್ಮ ಕೆಲಸ ಕಾರ್ಯಗಳನ್ನು ಒಂದು ಅಭಿವೃದ್ಧಿಪಡಿಸೋ ಅಂಥ ಒಂದು ಮಂಗಲಕರವಾದ ಒಂದು ಗಿಡ ಇದು. ಇಂಥ ಗಿಡ ಯಾರ ಮನೆಯಲ್ಲಿರುತ್ತೋ ಅವರು ದಾರಿದ್ರ್ಯವನ್ನು ನೀಗಿ ಒಂದು ಐಶ್ವರ್ಯವಂತರಾಗ್ತಾರೆ.
ದಿನದಲ್ಲಿ ಹೇಗಪ್ಪ ಮುಂದೆ ಮುಂದಿನ ತಿಂಗಳಾಗೆ, ಈ ತಿಂಗಳಾಗೆ, ಈ ತಿಂಗಳ ಕೊನೆಯ ಒಳಗೆ ಹಾಗೆ, ಯಾರ ಹತ್ರ ಸಾಲ ಕೇಳಬೇಕು, ಸಾಲ ತೊಗೊಂಡು ತೊಗೊಂಡು ಸಾಕಾಗಿದೆ, ತೀರ್ಸೋಕ್ಕಾಗ್ತಾ ಇಲ್ಲ, ನಮಗೆ ದಾರಿನೇ ಕಾಣ್ತಾ ಇಲ್ಲ, ದುಡ್ದಿದ್ದ ದುಡ್ಡು ಎಲ್ಲ ನಾವು ತಂದು ಈ ಬಡ್ಡಿಗೋ ಅಥವಾ ಇನ್ನೊಂದಕ್ಕೋ ಎಲ್ಲ ನಾವು ಉಯ್ತಾ ಇದ್ದೀವಿ, ಹೆಂಗೆ ಮಾಡೋದು ಅಂತ ಅಂತ ನೀವು ಯೋಚನೆ ಮಾಡಿದ್ರೆ ಇದು ನೋಡಿ, ಇದಕ್ಕೆ ಹೆಸರು ಬಂದು, ಯಾಕೆ ಇನ್ನೂ ಹೆಸರು ಹೇಳ್ತಾ ಇಲ್ಲ, ಏನು ಹೆಸ್ರು ಹೇಳಿ ಫಸ್ಟು ಅಂತ ಹೇಳ್ತಾ ಇದ್ದೀರಲ್ವಾ, ಗೊತ್ತಾಯಿತು ನನಗೆ. ಅದರ ಹೆಸರೇ ಇದು ಕುಬೇರ ಯಕ್ಷಿಣಿ ಗಿಡ ಅಂತ ಹೇಳ್ತಾರಂತೆ. ಇದು ಕುಬೇರ ಯಕ್ಷಿಣಿ ಗಿಡ ಅಂತ ಹೇಳ್ತಾರೆ. ಇಂಥ ಒಂದು ಕುಬೇರ ಯಕ್ಷಿಣಿ ಗಿಡ ಅಂತ ನಿಮ್ಮ ಮನೇಲಿ ಇದ್ದಾಗ ಆ ಯಕ್ಷಿಣಿ ಮತ್ತು ಕುಬೇರ ಎರಡೂ ಲಕ್ಷ್ಮಿಗೆ ಸಮಾನವಾದರು. ಹಾಗಾಗಿ ನಿಮ್ಮ ದಾರಿದ್ರ್ಯವನ್ನು ನೀಡೋ ಅಂಥವ್ರು. ಸಾಮಾನ್ಯವಾಗಿ ನನಗೆ ಇಲ್ಲಿ ಇದು ಸುಮಾರು ನಾನು ಒಂದು ಒಂದು ಎಂಟು ಒಂಬತ್ತು ತಿಂಗಳು ಕೂಡ ನಾನು ಪ್ರಯತ್ನ ಪಡ್ತಾ ಇದ್ದೆ, ನನಗೆ ಸಿಕ್ಕಿರಲಿಲ್ಲ. ಆದರೆ ನನಗೆ ಕೆಲವೊಂದು ಕಡೆ ಮಾತ್ರ ಇದು ಸಿಕ್ತು, ಹಾಗಾಗಿ ನಾನು ತರಿಸಿದ್ದೀನಿ. ಇದು ತಂದಾಗ ಕೂಡ ನನಗೆ ಅದು ನನ್ನ ಗಿಡದ ಮರೇಲಿ ಇಟ್ಬಿಟ್ಟು ಗಿಡ ಎಲ್ಲ ಹೋಗ್ಬಿಟ್ಟಿತ್ತು. ಅದು ಓ ಹೋಗ್ಬಿಡ್ತು, ಏನಪ್ಪ ಇದು ಅಂತ ಅಂದ್ಕೊಂಡೆ. ತಿರ್ಗಿ ಆಟೋಮೆಟಿಕ್ಕಾಗಿ ನೋಡೋಣ ಅಂತ ಬರೀ ಒಂದು ಕಡ್ಡಿ ನಿಂತಿತ್ತು ಅಷ್ಟೇ ಇದು. ಆಮೇಲೆ ಹಾಕಿದ್ಮೇಲೆ ನೋಡಿ ಇಷ್ಟು ಗರಿಗಳು ಬಂದಿದೆ. ಇದು ಒಂದು ಈ ರೀತಿ ಬಂದಾಗ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತಾರಂತೆ. ಇದನ್ನು ಒಂದು ಈ ಕುಬೇರ ಯಕ್ಷಿಣಿ ಗಿಡನ ನೀವು ನಿಮಗೆ ಎಲ್ಲಾದರೂ ಸಿಕ್ಕಿದ್ರೆ ದಯವಿಟ್ಟು ತಗೊಳ್ಳಿ, ನಿಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳಿ, ನಿಮ್ಮ ದಾರಿದ್ರ್ಯವನ್ನು ದೂರ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಆ ಕುಬೇರ ಯಕ್ಷಿಣಿನ ನಿಮ್ಮಲ್ಲೇ ತಂದು ಇಟ್ಕೊಳ್ಳಿ, ನಿಮ್ಮಲ್ಲಿ ಸ್ಥಿರವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.